ವಚನ ದರ್ಶನ ಪುಸ್ತಕವನ್ನು ಮುಟ್ಟುಗೋಲು ಹಾಕುವಂತೆ ಆಗ್ರಹಿಸಿ ಬಸವ ಕೇಂದ್ರದ ವತಿಯಿಂದ ಧಾರವಾಡ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆಯನ್ನು ನಡೆಸಲಾಯಿತು. ಗುರುವಾರ 2 ಗಂಟೆಗೆ ಧಾರವಾಡ ಜಿಲ್ಲಾಧಿಕಾರಿ ಕಚೇರಿ ಎದುರು ಬಸವ ಕೇಂದ್ರದ ಸದಸ್ಯರು ಪ್ರತಿಭಟನೆ ನಡೆಸಿ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ವಚನ ಸಾಹಿತ್ಯವನ್ನು ತಿರುಚುವ ಪ್ರಯತ್ನ ನಡೆಯುತ್ತಿದ್ದು, ಈ ಕುರಿತು ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕು. ವಚನ ದರ್ಶನ ಪುಸ್ತಕವನ್ನು ಮುಟ್ಟುಗೋಲು ಹಾಕಿಕೊಳ್ಳಬೇಕು ಎಂದು ಇದೇ ಸಂದರ್ಭದಲ್ಲಿ ಆಗ್ರಹಿಸಿದರು.
ಮನಸ್ಸುಗಳಿಗೆ ಧಿಕ್ಕಾರ, ಧಿಕ್ಕಾರ! ಬಸವಾದಿ ಶರಣರ ಸಾಹಿತ್ಯಕ್ಕೆ ದ್ರೋಹ ಬಗೆಯತಕ್ಕಂಥ ಸಂಪ್ರದಾಯವಾದಿಗಳಿಗೆ ಧಿಕ್ಕಾರ, ಧಿಕ್ಕಾರ!
ಹಾಕಲೇಬೇಕು, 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 ಹಾಕಲೇಬೇಕು. ವಚನ ದರ್ಶನ ನಿರೂಪಣೆಗೊಳಿಸಿದ ಸ್ವಾಮಿಗಳಿಗೆ, ಬಸವ ತತ್ವದ ವಿರೋಧ ಬರೆದಂತ ಸ್ವಾಮಿಗಳಿಗೆ, ವಚನ ಸಾಹಿತ್ಯವನ್ನು ವಿರೂಪಗೊಳಿಸಿದ ಎಲ್ಲ ಸಾಹಿತಿಗಳಿಗೆ ಬೇಕು, ಹಾಕಲೇಬೇಕು. ವಚನ ದರ್ಶನ ಪುಸ್ತಕವನ್ನು ಮುಟ್ಟುಗೋಲು ಹಾಕಲೇಬೇಕು, ಹಾಕಲೇಬೇಕು.